ಅದರ ಮೇಲೆ ನೀವು ಕೇಕ್ ತಂದು ಕಟ್ ಮಾಡ್ತಿದ್ದೀರಿ ಅಂದ್ರೆ ನೀವು ಹೇಳಿದಾಗೆ ರೀಸನ್ ಏನೇ ಇರಬಹುದು, ಬಟ್ ಇದು ಸಮಯನ, ಇದು ಸಂದರ್ಭನ? ನಿಮ್ದು ಏನೇ ಬರ್ತ್ಡೇ ಏನೇ ಸೆಲೆಬ್ರೇಷನ್ ಇದ್ರು ಇದನ್ನ ನೀವು ತೋರಿಸಬಹುದಾ? ಈ ತರ ನೀವು ಈ ತರ ಮಾಡಬಹುದಾ? ಒಂದ್ ಎಂಬಸಿಯಲ್ಲಿ ಈಗ ನೋಡಿ, ಇನ್ನೂ ಎದಕ್ಕೆ ಸಿಟ್ಟು ಬರ್ತಾ ಇದೆ ಅಂತಂದ್ರೆ, ಒಂದ್ ಎಂಬಸಿಯಲ್ಲಿ ನಾವು ಇನ್ನೂ ಡಿಫೆನ್ಸ್ ಅಟ್ಯಾಚ್ ಏನ್ ಇರ್ತಾರೆ ಅವ್ರನ್ನ ಮಾತ್ರ ಹೊರಗೆ ಹೋಗಕ್ಕೆ ಹೇಳಿದ್ವಿ. It's high time. ಇದನ್ನ ನೋಡಿದ ಮೇಲೆ ಅನಿಸ್ತಾ ಇದೆ, ಒಬ್ಬೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇಂದ ಹಿಡಿದು ಏನು ಅಂಬಾಸಿಡರ್ ಇದಾರಲ್ಲ ಎಲ್ಲರನ್ನು ಒದ್ದು ಓಡಿಸ್ಬೇಕು ಅನಿಸ್ತಾ ಇದೆ ಇದನ್ನ ನೋಡಿದ್ರೆ.
ನಿಜ. ನಾವು ನಾವು ಬ್ರೇಕ್ ಅಲ್ಲಿ ಮಾತನಾಡ್ತಾ ಇದ್ವಿ ಕ್ಯಾಪ್ಟನ್. ನೋಡಿ, ಇವಾಗ ನಾಲ್ಕ್ ಜನ ಬಂದ್ರು, ಉಗ್ರರು ಸಾಯಿಸಿದ್ರು ಹೋದ್ರು, ಆ ನಾಲ್ಕ್ ಜನನ ಹುಡುಕಿ ಕೊಂದ್ಬಿಟ್ರೆ ಸಾಕ, ಅಷ್ಟೇನಾ ಹಾಗಾದ್ರೆ ಪ್ರತೀಕಾರ ಅಂತಂದ್ರೆ? ಮತ್ತೆ ಕರ್ನಲ್ ಕೂಡ ಹೇಳ್ತಾ ಇದ್ರು, ನಾವಿನ್ನೂ ರಿಯಾಕ್ಷನ್ ಮೋಡ್ ನಲ್ಲಿ ಇದ್ದೀವಿ, ಅಂದ್ರೆ ಬಂದ್ ಅಟ್ಯಾಕ್ ಮಾಡ್ತಾರೆ, ಅದಕ್ಕೆ ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ, ಇಷ್ಟೇ ಸಾಕ, ಆಕ್ಷನ್ ಮೋಡಿಗೆ ಹೋಗೋ ಅನಿವಾರ್ಯತೆ ಇಲ್ವಾ ಅಂತ.
ಖಂಡಿತವಾಗ್ಲೂ ಇದೆ ಮೇಡಮ್. ಇವಾಗ ನೋಡಿ, ನಾವು ಇದನ್ನ ಪ್ರತಿ ಸಲ ನೈನ್ಟಿ ನೈನ್ ಕಾರ್ಗಿಲ್ ವಾರ್ ಆಯ್ತು, ನಾವು ರಿಯಾಕ್ಟ್ ಮಾಡಿದ್ವಿ. ಇದ್ರ ಮೇಲೆ ಪಾರ್ಲಿಮೆಂಟ್ ಅಟ್ಯಾಕ್ ಆಯ್ತು, ನಾವು ಮತ್ತೆ ರಿಯಾಕ್ಟ್ ಮಾಡಿದ್ವಿ. ಪುಲ್ವಾಮಾದಲ್ಲಾಯ್ತು, ಹತ್ತೊಂಬತ್ತು ಜನ ಸತ್ರು, ಅವ್ರನ್ನ ನಾಲ್ಕು ಜನ ನಾವು ಟೆರರಿಸ್ಟ್ಗಳನ್ನ ಹೊಡೆದು ಉಳಿಸಿದ್ರು. ಅದು ಏನು ಕಾಸ್ಟ್ ಆಗ್ತಾ ಇದೆ ಅವರಿಗೆ, ಯಾವಾಗ ಅದು ಎಫೆಕ್ಟ್ ಆಗುತ್ತೆ, ಪಾಕಿಸ್ತಾನಿಗೆ ಯಾವಾಗ ಎಫೆಕ್ಟ್ ಆಗುತ್ತೆ ಅಂತಂದ್ರೆ, ಯಾವಾಗ ಅವರ ಸೈನಿಕರ ಶವಗಳು ಯಾವಾಗ ಮನೆಗೆ ಸೇರ್ತಾವಲ್ಲ ಅವಾಗ ಎಫೆಕ್ಟ್ ಆಗುತ್ತೆ. ಅಲ್ಲಿವರೆಗೂ ಇವ್ರು ಪಾಠ ಕಲಿಯಲ್ಲ. These are all expendable figures for them. ಇವ್ರೇನ್ ಆತಂಕವಾದಿಗಳು ಇದಾರಲ್ಲ, ಇವ್ರು ಬರ್ತಿರ್ತಾರೆ ಹೋಗ್ತಿರ್ತಾರೆ. ಇವ್ರ ಶೆಲ್ಫ್ ಲೈಫ್ ಅಂತ ಹೇಳ್ತೇವೆ ಇಂಡಿಯನ್ ಆರ್ಮಿದಲ್ಲಿ, ಇವ್ರ ಶೆಲ್ಫ್ ಲೈಫ್ ಅಂತ ಹೇಳ್ತೀವಿ. ನಾಲ್ಕು ತಿಂಗಳು ಶೆಲ್ಫ್ ಲೈಫ್ ಅಂದ್ರೆ ಇವತ್ತು ಅವನೊಬ್ಬ ಆತಂಕವಾದಿ ಆತಂಕವಾದಿ ಚಟುವಟಿಕೆ ಒಳಗೆ ಇನ್ವಾಲ್ವ್ ಆಗ್ತಾನೆ, ಒಂದು ಗನ್ ಅನ್ನ ಹಿಡಿತಾನೆ, ಮುಂದಿನ ನಾಲ್ಕು ತಿಂಗಳಲ್ಲಿ ಅವನು ಇರಲ್ಲ. That is the shelf life of a terrorist. ಅದನ್ನ ಇಂಡಿಯನ್ ಆರ್ಮಿ ಎನ್ಶೂರ್ ಮಾಡುತ್ತೆ. ನಾಲ್ಕು ತಿಂಗಳು ಬೇಡ, ಆರು ತಿಂಗಳಲ್ಲಿ ಅವ್ನು ಮುಗಿದು ಹೋಗ್ತಾನೆ. ಬಟ್ ಪಾಕಿಸ್ತಾನಿಗೆ ಏನ್ ಎಫೆಕ್ಟ್ ಆಗ್ತಿದೆ, ಪಾಕಿಸ್ತಾನಿ ಆರ್ಮಿಗೆ ಏನ್ ಎಫೆಕ್ಟ್ ಆಗ್ತಿದೆ? ಜನರಲ್ ಆಸಿಮ್ ಮುನೀರ್ ಅಂತ ಅವ್ರು ಬಂದು ಎಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಎಲ್ಲಿವರೆಗೂ ಪಾಕಿಸ್ತಾನಿ ಸೈನಿಕರು ಇದರ ಇದರ ಪ್ರೈಸ್ ಅನ್ನ ಕಟ್ಟಲ್ವೋ ಅಲ್ಲಿವರೆಗೂ ಇವರು ಬುದ್ಧಿ ಕಲಿಯಲ್ಲ.
ನಿಜ. ಏನಕ್ಕೋಸ್ಕರ ಕಾಯ್ತಾ ಇದೆ ಭಾರತ ಹಾಗಾದ್ರೆ? ನಾನು ಬ್ರೇಕ್ ಹೋಗ್ಬೇಕು, ಬ್ರೇಕ್ ಇಂದ ಬಂದ ಮೇಲೆ ಬಹುಶಃ ಕರ್ನಲ್ ಪಿ ವಿ ಹರಿ ಅವ್ರನ್ನ ಕೇಳ್ತೀನಿ. ಒಬ್ಬರು ಇಬ್ಬರು ಭಾರತೀಯರು ಪ್ರಾಣವನ್ನ ಕಳ್ಕೊಂಡ್ರು, ಓಕೆ, ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ. ಈಗ ಇಪ್ಪತ್ತಾರು ಇಪ್ಪತ್ತೆಂಟಕ್ಕೆ ಬಂದು ತಲುಪಿದೆ, ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ. Are we waiting the numbers to grow? ಅಮಾಯಕ ಭಾರತೀಯರು ಹತರಾಗೋ ಸಂಖ್ಯೆ, ಸೈನಿಕರು ಹತರಾಗೋ ಸಂಖ್ಯೆ ಇನ್ನೂ ಜಾಸ್ತಿ ಆಗೋದನ್ನ ಕಾಯ್ಕೊಂಡು ಕೂತಿದೀವ? ಇದ್ರ ಬಗ್ಗೆ ಮಾತನಾಡೋಣ ಕ್ವಿಕ್ ಬ್ರೇಕ್.
ಉಗ್ರ ಹೋರಾಟವನ್ನ ಮಾಡಲಿಕ್ಕೆ ಏನು ಭಾರತೀಯರು ಕೂಡ ಸಜ್ಜಾಗಿರ್ತಕ್ಕಂಥದ್ದು. ಎಂಬಸಿಯ ಮುಂಭಾಗದಲ್ಲಿ ಈಗ ನೇರ ದೃಶ್ಯಾವಳಿಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಬ್ಯಾರಿಕೇಡ್ ಗಳನ್ನ ಹಾಕಿ ಸಂಪೂರ್ಣವಾಗಿ ಏನು ಇಲ್ಲಿಯ ಏನು ಎಂಬಸಿ ಏನಿದೆ ಪಾಕಿಸ್ತಾನದ ಎಂಬಸಿಯ ಮುಂಭಾಗದಲ್ಲಿ ಸಂಪೂರ್ಣವಾಗಿ ಹೈ ಅಲರ್ಟ್ ಅನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಪ್ರೊಟೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಏನು ಹಿಂದೂ ಧರ್ಮದ ಪರವಾದಂತಹ ಘೋಷಣೆಯನ್ನ ಕೂಗಿ ಪಾಕಿಸ್ತಾನದ ವಿರುದ್ಧವಾದಂತಹ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇರುವಂತದ್ದು. ಇಲ್ಲಿ ನೋಡಬಹುದು ನೀವು, ಬ್ಯಾರಿಕೇಡ್ ಗಳನ್ನ ಹಾಕೊಂಡು ಏನು ಪೊಲೀಸರು ಹಾಗೂ ಸಿಆರ್ಪಿಎಫ್ ಯೋಧರು ಕೂಡ ಏನು ಸಂಪೂರ್ಣವಾಗಿ ಹೈ ಅಲರ್ಟ್ ಅನ್ನ ಕೂಡ ಮಾಡಿರುವಂತದ್ದು. ಇಲ್ಲಿ ನೋಡಬಹುದು ನೀವು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರ್ತಕ್ಕಂತಹ ನೇರ ದೃಶ್ಯಾವಳಿಗಳು.
ಇಲ್ಲಿ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಆ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀವಿ. ಪಾಕಿಸ್ತಾನದ ವಿರುದ್ಧ ಘೋಷಣೆಯನ್ನ ಕೂಗಿ ಪೋಸ್ಟರ್ ಗಳನ್ನ ಹಾಕಿ ಇಲ್ಲಿ ಎಂಬಸಿಯ ಮುಂಭಾಗದಲ್ಲಿ ಪ್ರೊಟೆಸ್ಟ್ ಅನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನೂರಾರು ಮಂದಿ ಜನರು ಇಲ್ಲಿ ಬಂದಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರು ಸೇರಿದಂತೆ ಎಲ್ಲರೂ ಕೂಡ ಪ್ರೊಟೆಸ್ಟ್ ಅನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಭಾರತದ ಪರವಾದಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಪೋಸ್ಟರ್ ಗಳನ್ನ ಹಾಕಿ, ಜೊತೆಗೆ ಆ ಏನು ಹನುಮ ಧ್ವಜವನ್ನ ಹಿಡಿದು, ಜೊತೆಗೆ ಅಲ್ಲಿನ ಪೋಸ್ಟರ್ಗಳು ಅಂದ್ರೆ ಪ್ರಾಣವನ್ನ ಕಳೆದುಕೊಂಡಂತಹ ಆ ಏನು ಪ್ರವಾಸಿಗರಿದ್ರು ಅಂದ್ರೆ ಭಾರತೀಯರು, ಅವರ ಪೋಸ್ಟರ್ ಗಳನ್ನ ಹಾಕಿ ಅವರ ವಿರುದ್ಧ ಅಂದ್ರೆ ಪಾಕಿಸ್ತಾನದ ಉಗ್ರರ ವಿರುದ್ಧ ಘೋಷಣೆಯನ್ನ ಕೂಗಿ ಕೇಂದ್ರ ಸರ್ಕಾರದ ಏನು ನಿರ್ಧಾರ ಏನಿದೆ ಆ ನಿರ್ಧಾರವನ್ನ ನಿರ್ಧಾರದ ಪರವಾಗಿ ಘೋಷಣೆಯನ್ನ ಕೂಗುವಂತಹ ಕೆಲಸವನ್ನ ಪ್ರೊಟೆ ಈಗಾಗಲೇ ಏನು ಪ್ರತಿಭಟನಾಕಾರರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ನೇರ ದೃಶ್ಯಾವಳಿಗಳು ಪಾಕಿಸ್ತಾನದ ಎಂಬಸಿಯ ಮುಂಭಾಗದಿಂದ ತೋರಿಸ್ತಾ ಇರ್ತಕ್ಕಂಥದ್ದು. ಅದರ ಮುಂಭಾಗದಲ್ಲೇ ಈಗಾಗಲೇ ಏನು ಪಾಕಿಸ್ತಾನದ ಎಂಬಸಿಯ ಒಳಗಡೆ ಕೇಕ್ ಅನ್ನ ಕಟ್ ಮಾಡಿ ಒಂದು ರೀತಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಆದ್ರೆ ಇವೆಲ್ಲ ಇವೆಲ್ಲದರ ವಿರುದ್ಧ ಅಂದ್ರೆ ಪಾಕಿಸ್ತಾನ ಪ್ರಜೆಗಳ ಮನಸ್ಥಿತಿಯನ್ನ ಏನು ಅನ್ನುವಂಥದ್ದನ್ನ ಈ ಒಂದು ಪ್ರೊಟೆಸ್ಟ್ ನಲ್ಲಿ ಅದರ ವಿರುದ್ಧ ತೋರಿಸುವಂತಹ ಕೆಲಸವನ್ನ ಪ್ರತಿಭಟನಾಕಾರರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನೇರ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಆ ಏನು ಪಾಕಿಸ್ತಾನ ಎಂಬಸಿಯ ಮುಂಭಾಗದಲ್ಲಿ ನೂರಾರು ಜನ ಒಂದು ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂತಹ ದೃಶ್ಯಾವಳಿಗಳು ಇಲ್ಲಿ ನೋಡ್ತಾ ಇರ್ಬೋದು ತಾವು.
ಅದರ ಮೇಲೆ ನೀವು ಕೇಕ್ ತಂದು ಕಟ್ ಮಾಡ್ತಿದ್ದೀರಿ ಅಂದ್ರೆ ನೀವು ಹೇಳಿದಾಗೆ ರೀಸನ್ ಏನೇ ಇರಬಹುದು, ಬಟ್ ಇದು ಸಮಯನ, ಇದು ಸಂದರ್ಭನ, ನಿಮ್ದು ಏನೇ ಬರ್ತ್ಡೇ ಏನೇ ಸೆಲೆಬ್ರೇಷನ್ ಇದ್ರು ಇದನ್ನ ನೀವು ತೋರಿಸಬಹುದಾ? ಈ ತರ ನೀವು ಈ ತರ ಮಾಡಬಹುದಾ? ಒಂದ್ ಎಂಬಸಿಯಲ್ಲಿ ಈಗ ನೋಡಿ, ಇನ್ನೂ ಎದಕ್ ಸಿಟ್ಟು ಬರ್ತಾ ಇದೆ ಅಂತಂದ್ರೆ, ಒಂದ್ ಎಂಬಸಿಯಲ್ಲಿ ನಾವು ಇನ್ನೂ ಡಿಫೆನ್ಸ್ ಅಟ್ಯಾಚ್ ಏನ್ ಇರ್ತಾರೆ ಅವ್ರನ್ನ ಮಾತ್ರ ಹೊರಗೆ ಹೋಗಕ್ಕೆ ಹೇಳಿದ್ವಿ. It's high time. ಇದನ್ನ ನೋಡಿದ್ಮೇಲೆ ಅನಿಸ್ತಾ ಇದೆ, ಒಬ್ಬೊಬ್ಬ ಸೆಕ್ಯೂರಿಟಿ ಗಾರ್ಡ್ ಇಂದ ಹಿಡಿದು ಏನು ಅಂಬಾಸಿಡರ್ ಇದಾರಲ್ಲ ಎಲ್ಲರನ್ನು ಒದ್ದು ಓಡಿಸ್ಬೇಕು ಅನಿಸ್ತಾ ಇದೆ ಇದನ್ನ ನೋಡಿದ್ರೆ.
ನಿಜ. ನಾವು ನಾವು ಬ್ರೇಕ್ ಅಲ್ಲಿ ಮಾತನಾಡ್ತಾ ಇದ್ವಿ ಕ್ಯಾಪ್ಟನ್. ನೋಡಿ, ಇವಾಗ ನಾಲ್ಕ್ ಜನ ಬಂದ್ರು, ಉಗ್ರರು ಸಾಯಿಸಿದ್ರು ಹೋದ್ರು, ಆ ನಾಲ್ಕ್ ಜನನ ಹುಡುಕಿ ಕೊಂದ್ಬಿಟ್ರೆ ಸಾಕ, ಅಷ್ಟೇನಾ ಹಾಗಾದ್ರೆ ಪ್ರತೀಕಾರ ಅಂತಂದ್ರೆ? ಮತ್ತೆ ಕರ್ನಲ್ ಕೂಡ ಹೇಳ್ತಾ ಇದ್ರು, ನಾವ್ ಇನ್ನೂ ರಿಯಾಕ್ಷನ್ ಮೋಡ್ ನಲ್ಲಿ ಇದ್ದೀವಿ, ಅಂದ್ರೆ ಬಂದ್ ಅಟ್ಯಾಕ್ ಮಾಡ್ತಾರೆ, ಅದಕ್ಕೆ ನಾವು ಪ್ರತೀಕಾರ ತೀರಿಸ್ಕೊಳ್ತೀವಿ, ಇಷ್ಟೇ ಸಾಕ, ಆಕ್ಷನ್ ಮೋಡಿಗೆ ಹೋಗೋ ಅನಿವಾರ್ಯತೆ ಇಲ್ವಾ ಅಂತ.
ಖಂಡಿತವಾಗ್ಲೂ ಇದೆ ಮೇಡಮ್. ಇವಾಗ ನೋಡಿ, ನಾವು ಇದನ್ನ ಪ್ರತಿ ಸಲ ನೈನ್ಟಿ ನೈನ್ ಕಾರ್ಗಿಲ್ ವಾರ್ ಆಯ್ತು, ನಾವು ರಿಯಾಕ್ಟ್ ಮಾಡಿದ್ವಿ. ಇದ್ರ ಮೇಲೆ ಪಾರ್ಲಿಮೆಂಟ್ ಅಟ್ಯಾಕ್ ಆಯ್ತು, ನಾವು ಮತ್ತೆ ರಿಯಾಕ್ಟ್ ಮಾಡಿದ್ವಿ. ಪುಲ್ವಾಮಾದಲ್ಲಾಯ್ತು, ಹತ್ತೊಂಬತ್ತು ಜನ ಸತ್ರು, ಅವ್ರನ್ನ ನಾಲ್ಕು ಜನ ನಾವು ಟೆರರಿಸ್ಟ್ ಗಳನ್ನ ಹೊಡೆದು ಉಳಿಸಿದ್ರು. ಅದು ಏನು ಕಾಸ್ಟ್ ಆಗ್ತಾ ಇದೆ ಅವರಿಗೆ, ಯಾವಾಗ ಅದು ಎಫೆಕ್ಟ್ ಆಗುತ್ತೆ, ಪಾಕಿಸ್ತಾನಿಗೆ ಯಾವಾಗ ಎಫೆಕ್ಟ್ ಆಗುತ್ತೆ ಅಂತಂದ್ರೆ, ಯಾವಾಗ ಅವರ ಸೈನಿಕರ ಶವಗಳು ಯಾವಾಗ ಮನೆಗೆ ಸೇರ್ತಾವಲ್ಲ ಅವಾಗ ಎಫೆಕ್ಟ್ ಆಗುತ್ತೆ. ಅಲ್ಲಿವರೆಗೂ ಇವ್ರು ಪಾಠ ಕಲಿಯಲ್ಲ. These are all expendable figures for them. ಇವ್ರೇನ್ ಆತಂಕವಾದಿಗಳು ಇದಾರಲ್ಲ, ಇವ್ರು ಬರ್ತಿರ್ತಾರೆ ಹೋಗ್ತಿರ್ತಾರೆ, ಇವ್ರ ಶೆಲ್ಫ್ ಲೈಫ್ ಅಂತ ಹೇಳ್ತೇವೆ.
ಹ್ಮ್
ಇಂಡಿಯನ್ ಆರ್ಮಿದಲ್ಲಿ ಇವ್ರ ಶೆಲ್ಫ್ ಲೈಫ್ ಅಂತ ಹೇಳ್ತೀವಿ, ನಾಲ್ಕು ತಿಂಗಳು ಶೆಲ್ಫ್ ಲೈಫ್ ಅಂದ್ರೆ ಇವತ್ತು ಅವನೊಬ್ಬ ಆತಂಕವಾದಿ ಆತಂಕವಾದಿ ಚಟುವಟಿಕೆ ಒಳಗೆ ಇನ್ವಾಲ್ವ್ ಆಗ್ತಾನೆ, ಒಂದು ಗನ್ ಅನ್ನ ಹಿಡಿತಾನೆ, ಮುಂದಿನ ನಾಲ್ಕು ತಿಂಗಳಲ್ಲಿ ಅವನು ಇರಲ್ಲ. That is the shelf life of a terrorist.
hmm hmm
ಅದನ್ನ ಇಂಡಿಯನ್ ಆರ್ಮಿ ಎನ್ಶೂರ್ ಮಾಡುತ್ತೆ. ನಾಲ್ಕು ತಿಂಗಳು ಬೇಡ, ಆರು ತಿಂಗಳಲ್ಲಿ ಅವ್ನು ಮುಗಿದು ಹೋಗ್ತಾನೆ. ಬಟ್ ಪಾಕಿಸ್ತಾನಿಗೆ ಏನ್ ಎಫೆಕ್ಟ್ ಆಗ್ತಿದೆ, ಪಾಕಿಸ್ತಾನಿ ಆರ್ಮಿಗೆ ಏನ್ ಎಫೆಕ್ಟ್ ಆಗ್ತಿದೆ? ಜನರಲ್ ಅಸೀಂ ಮುನೀರ್ ಅಂತ ಅವ್ರು ಬಂದು ಎಂತ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಎಲ್ಲಿವರೆಗೂ ಪಾಕಿಸ್ತಾನಿ ಸೈನಿಕರು ಇದರ ಇದರ ಪ್ರೈಸ್ ಅನ್ನ ಕಟ್ಟಲ್ವೋ ಅಲ್ಲಿವರೆಗೂ ಇವರು ಬುದ್ಧಿ ಕಲಿಯಲ್ಲ.
ನಿಜ. ಏನಕ್ಕೋಸ್ಕರ ಕಾಯ್ತಾ ಇದೆ ಭಾರತ ಹಾಗಾದ್ರೆ? ನಾನು ಬ್ರೇಕ್ ಹೋಗ್ಬೇಕು, ಬ್ರೇಕ್ ಇಂದ ಬಂದ ಮೇಲೆ ಬಹುಶಃ ಕರ್ನಲ್ ಪಿ ವಿ ಹರಿ ಅವ್ರನ್ನ ಕೇಳ್ತೀನಿ. ಒಬ್ಬರು ಇಬ್ಬರು ಭಾರತೀಯರು ಪ್ರಾಣವನ್ನ ಕಳ್ಕೊಂಡ್ರು, ಓಕೆ, ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ. ಈಗ ಇಪ್ಪತ್ತಾರು ಇಪ್ಪತ್ತೆಂಟಕ್ಕೆ ಬಂದು ತಲುಪಿದೆ, ಅದಕ್ಕೆ ರಿಯಾಕ್ಟ್ ಮಾಡ್ತೀವಿ. Are we waiting the numbers to grow? ಅಮಾಯಕ ಭಾರತೀಯರು ಹತರಾಗುವ ಸಂಖ್ಯೆ, ಸೈನಿಕರು ಹತರಾಗುವ ಸಂಖ್ಯೆ ಇನ್ನೂ ಜಾಸ್ತಿ ಆಗೋದನ್ನ ಕಾಯ್ಕೊಂಡು ಕೂತಿದೀವ? ಇದ್ರ ಬಗ್ಗೆ ಮಾತನಾಡೋಣ ಕ್ವಿಕ್ ಬ್ರೇಕ್.
ಉಗ್ರ ಹೋರಾಟವನ್ನ ಮಾಡಲಿಕ್ಕೆ ಏನು ಭಾರತೀಯರು ಕೂಡ ಸಜ್ಜಾಗಿರ್ತಕ್ಕಂಥದ್ದು. ಎಂಬಸಿಯ ಮುಂಭಾಗದಲ್ಲಿ ಈಗ ನೇರ ದೃಶ್ಯಾವಳಿಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಬ್ಯಾರಿಕೇಡ್ ಗಳನ್ನ ಹಾಕಿ ಸಂಪೂರ್ಣವಾಗಿ ಏನು ಇಲ್ಲಿಯ ಏನು ಎಂಬಸಿ ಏನಿದೆ, ಪಾಕಿಸ್ತಾನದ ಎಂಬಸಿಯ ಮುಂಭಾಗದಲ್ಲಿ ಸಂಪೂರ್ಣವಾಗಿ ಹೈ ಅಲರ್ಟ್ ಅನ್ನ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಪ್ರೊಟೆಸ್ಟ್ ಮಾಡುವಂತಹ ಸಂದರ್ಭದಲ್ಲಿ ಏನು ಹಿಂದೂ ಧರ್ಮದ ಪರವಾದಂತಹ ಘೋಷಣೆಯನ್ನ ಕೂಗಿ ಪಾಕಿಸ್ತಾನದ ವಿರುದ್ಧವಾದಂತಹ ಹೇಳಿಕೆಗಳನ್ನ ಕೂಡ ಕೊಡ್ತಾ ಇರುವಂತದ್ದು ಇಲ್ಲಿ ನೋಡಬಹುದು ನೀವು. ಬ್ಯಾರಿಕೇಡ್ ಗಳನ್ನ ಹಾಕೊಂಡು ಏನು ಪೊಲೀಸರು ಹಾಗೂ ಸಿಆರ್ಪಿಎಫ್ ಯೋಧರು ಕೂಡ ಏನು ಸಂಪೂರ್ಣವಾಗಿ ಹೈ ಅಲರ್ಟ್ ಅನ್ನ ಕೂಡ ಮಾಡಿರುವಂತದ್ದು ಇಲ್ಲಿ ನೋಡಬಹುದು ನೀವು. ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇರ್ತಕ್ಕಂತಹ ನೇರ ದೃಶ್ಯಾವಳಿಗಳು ಇಲ್ಲಿ ರಿಪಬ್ಲಿಕ್ ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಆ ದೃಶ್ಯಾವಳಿಗಳನ್ನ ತೋರಿಸ್ತಾ ಹೋಗ್ತೀವಿ. ಪಾಕಿಸ್ತಾನದ ವಿರುದ್ಧ ಘೋಷಣೆಯನ್ನ ಕೂಗಿ ಪೋಸ್ಟರ್ ಗಳನ್ನ ಹಾಕಿ ಇಲ್ಲಿ ಎಂಬಸಿಯ ಮುಂಭಾಗದಲ್ಲಿ ಪ್ರೊಟೆಸ್ಟ್ ಅನ್ನ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನೂರಾರು ಮಂದಿ ಜನರು ಇಲ್ಲಿ ಬಂದಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರು ಸೇರಿದಂತೆ ಎಲ್ಲರೂ ಕೂಡ ಪ್ರೊಟೆಸ್ಟ್ ಅನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಭಾರತದ ಪರವಾದಂತಹ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಪೋಸ್ಟರ್ ಗಳನ್ನ ಹಾಕಿ ಜೊತೆಗೆ ಆ ಏನು ಹನುಮ ಧ್ವಜವನ್ನ ಹಿಡಿದು ಜೊತೆಗೆ ಅಲ್ಲಿನ ಪೋಸ್ಟರ್ಗಳು ಅಂದ್ರೆ ಪ್ರಾಣವನ್ನ ಕಳೆದುಕೊಂಡಂತಹ ಆ ಏನು ಪ್ರವಾಸಿಗರಿದ್ರು ಅಂದ್ರೆ ಭಾರತೀಯರು ಅವರ ಪೋಸ್ಟರ್ ಗಳನ್ನ ಹಾಕಿ ಅವರ ವಿರುದ್ಧ ಅಂದ್ರೆ ಪಾಕಿಸ್ತಾನದ ಉಗ್ರರ ವಿರುದ್ಧ ಘೋಷಣೆಯನ್ನ ಕೂಗಿ ಕೇಂದ್ರ ಸರ್ಕಾರದ ಏನು ನಿರ್ಧಾರ ಏನಿದೆ ಆ ನಿರ್ಧಾರವನ್ನ ನಿರ್ಧಾರದ ಪರವಾಗಿ ಘೋಷಣೆಯನ್ನ ಕೂಗುವಂತಹ ಕೆಲಸವನ್ನ ಪ್ರೊಟೆ ಈಗಾಗಲೇ ಏನು ಪ್ರತಿಭಟನಾಕಾರರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ನೇರ ದೃಶ್ಯಾವಳಿಗಳು ಪಾಕಿಸ್ತಾನದ ಎಂಬಸಿಯ ಮುಂಭಾಗದಿಂದ ತೋರಿಸ್ತಾ ಇರ್ತಕ್ಕಂಥದ್ದು. ಅದರ ಮುಂಭಾಗದಲ್ಲೇ ಈಗಾಗಲೇ ಏನು ಪಾಕಿಸ್ತಾನದ ಎಂಬಸಿಯ ಒಳಗಡೆ ಕೇಕ್ ಅನ್ನ ಕಟ್ ಮಾಡಿ ಒಂದು ರೀತಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಆದ್ರೆ ಇವೆಲ್ಲ ಇವೆಲ್ಲದರ ವಿರುದ್ಧ ಅಂದ್ರೆ ಪಾಕಿಸ್ತಾನ ಪ್ರಜೆಗಳ ಮನಸ್ಥಿತಿಯನ್ನ ಏನು ಅನ್ನುವಂಥದ್ದನ್ನ ಈ ಒಂದು ಪ್ರೊಟೆಸ್ಟ್ ನಲ್ಲಿ ಅದರ ವಿರುದ್ಧ ತೋರಿಸುವಂತಹ ಕೆಲಸವನ್ನ ಪ್ರತಿಭಟನಾಕಾರರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ನೇರ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಆ ಏನು ಪಾಕಿಸ್ತಾನ ಎಂಬಸಿಯ ಮುಂಭಾಗದಲ್ಲಿ ನೂರಾರು ಜನ ಬಂದು ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂತಹ ದೃಶ್ಯಾವಳಿಗಳು ಇಲ್ಲಿ ನೋಡ್ತಾ ಇರ್ಬೋದು ತಾವು.